ಈಗ ತಾಯಿ ಅಂದ್ರೆ ನನ್ನ ಬಹಳ ಅನುಭವದೊಳಗೆ ಏನು ಅಂದ್ರೆ ಯಜಮಾನಗೆ ಬಹಳ ಕಿಟಿ ಕಿಟಿ ಕೊಡ್ತಿರ್ತಾರೆ ಮನಿ ಕಟ್ಟಿಸ್ಬೇಕು ನಮ್ಗೊಂದ್ ಮನಿ ಆಗಿಲ್ಲ ನಮಗೊಂದ್ ಮನಿ ಆಗಿಲ್ಲ ಅಲ್ಲ ನೋಡ್ಬೇಕಲ್ಲ ಎಷ್ಟು ಸಾಲ ಐತಿ ಎಷ್ಟು ಸಾಲ ಮಾಡಬೇಕು ಎಷ್ಟು ಸಾಲ ಮಾಡಿದ್ರೆ ನಮ್ಮ ಮನೆ ಮುಗಿತೈತಿ ಅನ್ನೋದು ಗೊತ್ತಿರ್ಬೇಕು ನಮಗ ಬಹಳ ಸಾಲ ಮಾಡಿ ಮನಿ ಕಟ್ಟಿಸ್ತೀವಿ ಸಾಲ ತೀರ್ಸಕ್ಕಿದ್ದು ಮನಿ ಮತ್ತ ಮಾರ್ತಿವಿ ಮನಿ ಹೋಗ್ತೈತಿ ಸಾಲ ಉಳ್ದಿರ್ತೈತಿ ನಮಗ ಸುಜ್ಞಾನದಿಂದ ನೋಡ್ಬೇಕಷ್ಟೇ ಎಷ್ಟು ಸಾಲ ಮಾಡಿದ್ರೆ ನಮ್ಮ ಮನೆ ನಡಿತೈತಿ ಈಗ ಒಂದು ಶಬ್ದ ಬಳಸುದಿಲ್ಲ ನೀವು ಆ ಹುಡುಗಿ ಕಾಲ್ಗುಣ ಚಲೋ ಐತಿ ಅದರಿಂದ ಮನಿ ಎತ್ತು ಅಂತೆ ಕಾಲ್ಗುಣ ಅಂದ್ರೆ ಏನು ಕಾಲ್ಗುಣ ಅಂದ್ರೆ ಕಾಲಾಗಿರುವುದಿಲ್ಲ ಕಾಲ್ಗುಣ ಅಂದ್ರೆ ನಮ್ಮ ಯಜಮಾನಿಗೆ ಎಷ್ಟು ಸಂಬಳ ಐತಿ ಎಷ್ಟು ದುಡಿತಾನ ನಾ ಎಷ್ಟು ಸಾಲ ಮಾಡಿಸಬೇಕು ಎಷ್ಟು ಸಾಲ ಮಾಡಿದ್ರೆ ನಾವು ತೀರಿಸ್ತೇವೆ ನಮ್ಮ ಮಕ್ಕಳ ಸಾಲಿಗೆ ಎಷ್ಟ್ ಇಡಬೇಕು ಈಗ ಕಾಲಕ್ಕೆ ತಕ್ಕಂಗೆ ಕಾಲವನ್ನು ನೋಡಿ ಬದುಕೋ ಗುಣಕ್ಕೆ ಕಾಲಗುಣ ಗುಣ ಅಂತಾರೆ ಹೊರತು ಕಾಲಾಗಿರುವುದಿಲ್ಲ ಹೀಗಿದ್ದವ್ರು ಮನಿ ಹೇಳುತ್ತವಷ್ಟ ಅದಕ್ಕೆ ಕೆಲವೊಮ್ಮ ಸುಜ್ಞಾನದಿಂದ ನೋಡುತ್ತ ಕೆಲವೊಮ್ಮ ಸಜ್ಜನ ಸಂಘದಿಂದ ಕೆಲವಿಷ್ಟು ಸಜ್ಜನರ ಸಂಘದಿಂದ ಅರಿಯೋದು ಯಾರು ಸಜ್ಜನರು ಅಂದ್ರ ಯಾರ ಹತ್ತರು ಕುಂತರ ಸಮಾಧಾನ ಆಗ್ತೈತಿ ಅವರ ಸಜ್ಜನರಷ್ಟ ಯಾರ ಹತ್ತರು ಹೋಗಿ ನಾವು ಕೊಡೋದ್ರಿಂದ ನಮ್ಮ ಮನದ ತಾಪ ಕಡಿಮೆ ಆಗ್ತೈತಲ್ಲ ಅಲ್ಲ ಅವರಿಗೆ ಸಜ್ಜನರಬೇಕು ಸಜ್ಜನರ ಸಂಘದಿಂದ ಕೆಲವಿಷ್ಟು ಅರಿಯು ಇದ್ಲಿ ಇತ್ತಂತೆ ಇದ್ಲಿ ಇದ್ಲಿ ಬೆಂಕಿಗೆ ಕೇಳತ್ತಂತೆ ನಾನು ನಿನ್ನಂಗ ಕೆಂಪಗಾಗಬೇಕಲ್ಲ ಏನು ಮಾಡಬೇಕು ಅವಾಗ ಅದು ಬೆಂಕಿ ಏನು ಮಾಡೋದು ಬೇಡ ಸುಮ್ಮ ನನ್ನ ಇರು ಕೆಂಪುಗಾಕೀನಿ ಅಷ್ಟೆ ಏನು ಮಾಡೋದು ಒಂದು ಬಿದಿರಿತ್ತು ಒಂದು ಬಿದಿರ ಬಿದಿರ ಕಟ್ಗಿ ಆಯವನ ಕೈಯಾಗಿ ಸಿಕ್ಕಿತು ಅಂದ್ರ ಸುಟ್ಟು ಬೂದಿ ಆಗ್ತೈತಿ ಅದೇ ಕೊಳಲು ಮಾಡೋವನ್ ಕೈಯಾಗಿ ಸಿಕ್ತು ಅಂದ್ರೆ ಅದೇ ಬಿದಿರು ಕೃಷ್ಣನ ಕೈ ಸೇರ್ತೈತೆ ಅಲ್ಲ ಯಾರ ಸಂಘ ಮಾಡ್ತೀವಿ ಅನ್ನೋದ್ರ ಮೇಲೆ ಜೀವನದ ಬೆಲೆ ಇರುತ್ತೆ ಈಗೊಂದು ಹಾವ್ ಇರ್ತೈತಿ ಒಂದು ಹಾವ ಇರ್ತೈತಿ ಹಾವ ನಿಮ್ ಮನೆಯಾಗ ಬಂದ್ರೆ ಹೊಡಿತೀರಿ ನೀವು ಅದನ್ನ ಹೊಡಿರಿ ಹೊಡಿರ್ ಬಡಗಿ ತೊಗೊಂಬರ್ರಿ ಅನ್ನೋದಿಲ್ಲ ಮನೆಯಾಗ ಹೆಣ್ಮಕ್ಳು ಅಂತಿರ್ತಾರ ಅವ್ರು ಗಂಡ್ಮಕ್ಳಿಗೆ ಈಗ ಹಾವು ಬಂತ ನೋಡ್ರಿ ಯಾರ ಹೊರಗ್ ಗಂಡ್ಮಕ್ಳಿದ್ರ ಕರಿ ಅಂತಿರ್ತಾರ ಅವ್ರು ಅಂದ್ರೆ ಇವ್ರ ಇದು ಗಣಮಗನ ಅಲ್ಲ ಹಾವು ಬಂದೈತಿ ಯಾರ ಗಣ್ಮಕ್ಳಿದ್ರ ಕರಿ ಅಂದ್ರ ಹಾವು ನಮ್ ಮನ್ಯಾಗ ಬಂದ್ರ ಹಾವು ಹೊಡಿತೀವಿ ಅದೇ ಹಾವು ಒಂದು ಈಶ್ವರನ ಗುಡಿಯಾಗ ಹೋಗಿ ಈಶ್ವರನ ಸುತ್ತಕೊಂಡು ಕುಂತು ಅಂದ್ರ ಕೈ ಮುಗಿತೀವಿ ಒಬ್ಬನ ಒಂದ ಸಿಕ್ಕಾಗಿ ಹೊಡೆದಿವಿ ಈಶ್ವರನ ಹತ್ರ ಹೋಗ್ ಕುಂತ ಕೈ ಮುಗಿದಿವಿ ಅಂದ್ರೆ ನಾವು ದೊಡ್ಡವರ ಸಂಘ ಮಾಡಿದ್ರೆ ನಮಗ್ ಕೈ ಮುಗಿತಾರ ಒಬ್ಬನ ದುಷ್ಟರ ಸಂಘ ಮಾಡಿದ್ರೆ ಬಡಿತಾರ ಅನ್ನೋದು ಗೊತ್ತಿರಬೇಕು ನಮಗೆ ಒಳ್ಳೆಯವರ ಸಂಘ ಅದು ಬಹಳ ಮುಖ್ಯ ಸುಮ್ಮನ ಕೂಡುದು ಸುಮ್ಮನ ಕೂಡುದು ಸಂತರ ಸಂಘ ಸುಮ್ಮನ ಕೂಡುದಷ್ಟೇ ಅಷ್ಟೆ ಅವರ ಈಗ ನೀವೆಲ್ಲಾ ಕುಂತಿರಿಲ್ಲ ಸುಮ್ಮ ಕುಂದರು ಅಷ್ಟೆ ಒಮ್ಮೆ ಒಂದು ಘಟನಾ ನಡೀತು ಬುದ್ಧನ ಕಾಲಕ್ಕ ಆಮ್ರಪಾಲಿ ಅಂತ ಹೇಳಿ ಒಬ್ಬ ವೇಷ್ಯ ಇದ್ಲು ವೇಷ್ಯ ನರ್ತಕಿ ಆಕೆ ಬುದ್ಧನ ಹತ್ರ ಬರ್ತಾಳ ಬುದ್ಧನ ಹತ್ರ ಬಂದು ಬುದ್ಧನಿಗೆ ಕೇಳ್ತಾಳ ಬುದ್ಧ ನಾನೊಬ್ಬ ವೇಷ್ಯ ಒಂದು ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದ್ದೇನೆ ಒಂದು ಸಾವಿರಾರು ಮನೆಯ ದೀಪಗಳು ಮುತ್ತೈದಿತನ ನನ್ನಿಂದಾರೆ ಅವ ಒಂದು ಸಾವಿರಾರು ಮನೆಯ ಸಂಪತ್ತನ್ನು ದೋಚಿದ ಪಾಪಿ ನಾನು ಇಂದು ನನಗ ಅನಸಾಕತ್ತೈತಿ ಪವಿತ್ರ ಆಗಬೇಕಂತ ಅನಸಕತ್ತೈತಿ ಪವಿತ್ರ ಆಗಬೇಕಾದ್ರೆ ಏನು ಮಾಡಬೇಕು ಬುದ್ಧ ಅಂತನ ಏನೋ ಮಾಡೋದು ಬೇಡ ಇಲ್ಲಿ ಸಾಯಂಕಾಲ ಸ್ವಲ್ಪ ಸತ್ಸಂಗ ನಡೀತೈತೆ ಅಲ್ಲ ಸುಮ್ಮ ಕೂಡಿಲ್ ಬಂದು ನೀ ಏನೋ ಮಾಡೋದು ಬೇಡ ಸುಮ್ಮ ಕುಂದ್ರಿಲ್ಲೆ ಬುದ್ಧ ಅಂತನ ಅಲ್ಲ ನರ್ತಕಿ ಆಮ್ರಪಾಲಿ ಅಂತಳ ನಾ ಹೇಳಿದ್ದರೆ ಕೇಳ್ತಾನೆ ನಿನಗ ನಾನು ಒಂದು ಸಾವಿರಾರು ಮನೆಗಳ ದೀಪಗಳನ್ನ ಆರಿಸಿದಾಕೆ ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದಾಕೆ ಅಷ್ಟು ಪಾಪಿ ಇದೀನಿ ನಾನು ಅಂತ ಪಾಪಿ ನಾನು ಬಂದು ಸುಮ್ಮನ ಕುಂತ್ರ ಪಾಪ ಅಂತ ಅಲ್ಲ ಸುಮ್ಮನ ಸತ್ಸಂಗದೊಳ ಕುಂತ್ರೆ ಹೆಂಗ ಪಾಪ ಹೋಗ್ತೈತಿ ಹೇಳಿ ಅವಾಗ ಬುದ್ಧ ಅಂತ ನೋಡು ಇಲ್ಲೊಂದು ಸರೋವರ ಐತಿ ಒಂದು ಕೆರೆ ಐತಿ ಆ ಕೆರೆಯ ನೀರೆಲ್ಲ ಅದು ಆ ನೀರಿನ ಗೊಡಗ ಹೋಗಬೇಕಾಗಿತ್ತು ಅಂದ್ರ ನೀ ಏನಾರ ಮಾಡಾಕ್ ಹೋದ್ರೆ ಮತ್ತಿಷ್ಟು ಬೊಡಗ ನೀರು ರಾಡಿ ಆಗೈತಲ್ಲ ತಿಳಿ ಮಾಡಾಕ್ ಏನು ಮಾಡ್ಬೇಕಂದ್ರ ನೀ ಏನಾರ ಮಾಡಾಕ್ ಹೋದ್ರೆ ಕೆರಿ ನೀರು ತಿಳಿ ಆಗೋದಿಲ್ಲ ಆ ಕೆರಿ ಸರೋವರದ ಮುಂದ್ರ ಸುಮ್ಮ ಕುಳಿತರ ಸಾಕು ನೀರು ತಿಳಿ ಆಗ್ತೈತಿ ಹೆಂಗ ಸರೋವರದ ಮುಂದ ಕುಂತ್ರ ಸರೋವರದ ನೀರು ತಿಳಿ ಆಗ್ತೈತಿ ಸತ್ಸಂಗದೊಳಗ ಸುಮ್ಮನ ಕುಂತ್ರ ಮನಸ್ಸು ತಿಳಿಯಾಗತೈತಿ ಸುಮ್ಮ ಕೂಡುದು ಕಲಿಯುವುದ ಮನುಷ್ಯ ಸುಮ್ಮ ಕುಂದಿರುವುದಷ್ಟೇ ನೀವು ಅನ್ನೋದಲ್ಲ ಹಳ್ಳಿ ಭಾಷೆ ಒಳಗೆ ಏನಂದ್ರಿ ಮಕ್ಕಳು ಬಹಳ ಗದ್ಲ ಸುಮ್ಮ ಕೂಡು ದೇವರು ಕುಂತಂಗ ಅನ್ನೋದಿಲ್ಲ ಸುಮ್ಮ ಕೂಡು ದೇವ್ರು ಕುಂತಂಗ ಅಂದ್ರ ಯಾರು ಸುಮ್ಮ ಕೂಡ್ತಾರ ಅವರು ಅಷ್ಟ ಅದಕ್ಕೆ ಸತ್ಸಂಗದೊಳಗೆ ಸುಮ್ಮನ ಕೂಡುವುದಷ್ಟೆ ಬಸವಣ್ಣ ಒಂದು ಸುಂದರ ಉಪಮೆ ಕೊಡ್ತಾನೆ ಕುದುರ ನೇಸ ತೊಳೆದಡೆಯು ಕೆಸರು ಮಾಬೋದೆ ಎನ್ನ ಕಾಯದಲುಳ್ಳ ಅವಗಣಂ ಅವಗುಣಗಳ ಕಳೆದು ಕೃಪೆ ಮಾಡಯ್ಯ ಕಂಬಳಿ ಎಲ್ಲಿ ಕಣಕವನಾದಿದಂತೆ ಕಾಣಿರೇ ಎನ್ನ ಮನ ಕೂಡಲ ಸಂಗಮ ದೇವ ನಿಮಗೆ ಶರಣೆಂದು ಸುದ್ಧನಾದನಯ್ಯ ಈ ಮನಸ್ಸೇನೈತಲ್ಲ ಎಷ್ಟು ಪ್ರವಚನ ಕೇಳಿವ್ರಿ ಎಷ್ಟು ಧ್ಯಾನ ಮಾಡಿವ್ರಿ ಎಲ್ಲ ಮಾಡಿವ್ರಿ ಆದ್ರೂ ಹೋಗ್ತೈತಲ್ಲ ಇದು ಅಂದ್ರೆ ಹೋಗುದಾದದ್ರ ಗುಣಧರ್ಮದು ಇದು ಹೆಂಗ ಅಂದ್ರ ಕೆಸರಿನ ಗಾಡಿ ಮಣ್ಣಿನ ಗಾಡಿ ಇರ್ತೈತಲ್ಲ ಬಸವಣ್ಣ ಇಷ್ಟು ಸುಂದರ ಉಪಮೆ ಕೊಡ್ತಾನ ಮನಸ್ಸು ಹೆಂಗಂದ್ರ ಮಣ್ಣಿನ ಗಾಡಿ ಅಂತ ನಾವೇನಂತೀವಿ ಎಷ್ಟು ತೊಳಿತೀವ್ರಿ ಕೆಸರ ಹೋಗುವಲ್ ಅದು ಇರದ ಮಣ್ಣಿನ ಗಾಡಿ ಇತ್ತಿನಿ ತೊಳೆದಷ್ಟು ಕೆಸರ ಬರುದ್ ಹಂಗ ಮನುಷ್ಯನ ಮನಸ್ಸು ಅಂದ್ರೆ ಒಂದು ಕೆಸರಿನ ಇದ್ದಂಗ ಅಷ್ಟೇ ಇದು ಬರುದಾ ಒಂದೇ ಉಪಾಯ ಅಂದ್ರ ಕೂಡಲ ಸಂಗನಿಗೆ ಶರಣೆನ್ನುವುದು ಕೂಡಲ ಸಂಗನ ಸಂಗಮ ದೇವನಿಗೆ ಶರಣಂದವರಿಗೆ ಅನ್ನುವುದಷ್ಟೇ ಅಂಥ ಶರಣರ ಸತ್ಸಂಗದಲ್ಲಿ ಸುಮ್ಮನೆ ಕೂಡುವುದೈತಲ್ಲ ಅದು ಜ್ಞಾನ ಏನೂ ಕಲಿಯಬೇಕಾಗಿಲ್ಲ ಎಷ್ಟೇ ಪಾಪಗಳಿರಲಿ ನಮ್ಮ ಎಷ್ಟೇ ದೋಷಗಳಿರಲಿ ದುರ್ನಡತೆಗಳಿರಲಿ ಮೊದಲು ಕಲಿಯುವುದೇನು ಅಂದ್ರೆ ಸುಮ್ಮ ಕೂಡ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೀಬೇಕಾದ್ರೆ ಸದ್ವಿಚಾರ ಸತ್ಸಂಗ ಇದು ಬಹಳ ಮುಖ್ಯ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೆದು ನಿಲ್ಲಬೇಕು ಸುಮ್ಮನೆ ರೇಷನ್ ಕಾರ್ಡ್ಗೆ ಮೂಲಾಗಿ ಹುಟ್ಟಬಾರದು ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೀಬೇಕಾದ್ರ ಅವನಿಗೆ ಸದ್ವಿಚಾರ ಸತ್ಸಂಗ ಬರ್ಬೇಕು ನನಗೆ ಯಾರು ಒಂದು ದಿವಸ ಅಪಮಾನ ಮಾಡ್ಯಾರ ನಿಂದೆ ಮಾಡ್ಯಾರ ಚುಚ್ಚು ಮಾತುಗಳನ್ನಾಡಿ ಗೆಟೌಟ್ ಅಂದಾರ ಅವರ ಒಂದು ದಿವ್ಸ ನನ್ನ ಕಟ್ಔಟ್ ನಿಂದ್ರಿಸಿ ನನಗೆ ಕರೆದು ಕೂಡಿಸಬೇಕು ಹಾಗಾಗಬೇಕಲ್ಲ ಮನುಷ್ಯ ಅದು ಒಬ್ಬ ವ್ಯಕ್ತಿ ಶಕ್ತಿಯಾಗಿ ಬೆಳೆಯುವ ಕಲ ಇದು ಎಲ್ಲಿ ಸಿಗತೈತಿ ಅಂದ್ರೆ ಸತ್ಸಂಗದಲ್ಲಿ ಸುಮ್ಮನ ಕೂಡುದಷ್ಟೇ ಇದು ಸತ್ಸಂಗದ ಫಲ Thank you for watching this video. If you enjoyed